ನಮಸ್ಕಾರ ವೀಕ್ಷಕರೇ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಶುಕ್ರವಾರ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬರಬೇಕಂದ್ರೆ ನೀವು ಯಾವ ರೀತಿ ನಡ್ಕೋಬೇಕು, ಯಾವ ಪೂಜೆ ಮಾಡಬೇಕು ಮತ್ತು ಸದಾಕಾಲ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ನೆಲೆಸಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಆಗಿದ್ದರೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವೀಕ್ಷಕರೇ ನೋಡಿ, ಶುಕ್ರವಾರ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ದಿನ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಆ ಕಾರಣದಿಂದ ಶುಕ್ರವಾರದ ಲಕ್ಷ್ಮೀ ದೇವಿಗೆ ಯಾವ ಥರ ಪೂಜೆ ಮಾಡಬೇಕು ಮತ್ತು ಏನೇನು ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡಿದ್ರೆ ನಿಮಗೆ ಅದೃಷ್ಟ ಮತ್ತು ಲಕ್ಷ್ಮೀದೇವಿ ಒಲಿತಾಳೆ ಅಂತಂದ್ಬಿಟ್ಟು ಈಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ ವೀಕ್ಷಕರೇ, ಶುಕ್ರವಾರ ದೇವಿಯ ಆರಾಧನೆಗೆ ಸಮರ್ಪವಾಗಿರ್ತೈತೆ. ಜನರು ಈ ಮಂಗಳಕರ ದಿನವಂದು ವಿವಿಧ ಕಾರ್ಯಕ್ರಮಗಳನ್ನು ಆಚರಿಸುತ್ತಾರೆ. ಇದರಿಂದಾಗಿ ಅವರು ಜೀವನದಲ್ಲಿ ಎಂದಿಗೂ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸುವುದಿಲ್ಲ ಎಂದು ನಂಬಿಕೆ ಇದೆ. ಇದೇ ಕೂಡ ಆರ್ಥಿಕ ಬಿಕ್ಕಟ್ಟಿನಿಂದ ಹೊರಬರಲು ಬಯಸಿದರೆ ಖಂಡಿತವಾಗಿಯೂ ನೀವು ನೀಡಲಾದ ವಿಶೇಷ ವಸ್ತು ಕ್ರಮಗಳು ಪ್ರಯತ್ನಿಸಿ. ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ವ್ಯಕ್ತಿಯ ಶುಭ ಫಲಿತಾಂಶಗಳನ್ನು ಪಡೆಯುತ್ತಾನೆ. ಶುಕ್ರವಾರವನ್ನು ಲಕ್ಷ್ಮೀ ದೇವಿಯ ದಿನವೆಂದು ಪರಿಗಣಿಸಲಾಗುತ್ತದೆ. ಇದರ ಜೊತೆಗೆ ಶುಕ್ರವಾರದಂದು ನೀವು ವಾಸ್ತುವಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಪ್ರಯತ್ನಿಸಿದರೆ ಆರ್ಥಿಕ ಲಾಭವನ್ನು ಪಡೆಯುವುದು. ಹೌದು, ಈ ವಾಸ್ತು ಪರಿಹಾರಗಳನ್ನು ಅನುಸರಿಸುವುದರಿಂದ ಲಕ್ಷ್ಮೀದೇವಿಯು ಆಕರ್ಷಿಸಲಾಗುತ್ತಾಳೆ ಎಂದು ನಂಬಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸಂಪತ್ತು ವೃದ್ಧಿಯಾಗಬೇಕೆಂದರೆ ಲಕ್ಷ್ಮೀದೇವಿಯನ್ನು ಪೂಜಿಸಬೇಕು. ಈ ಪವಿತ್ರ ದಿನದಂದು ಜನರು ವಿವಿಧ ಪೂಜೆಗಳನ್ನು ಮಾಡಲು ಇದು ಕೂಡ ಕಾರಣ. ಇದರಿಂದ ನೀವು ಜೀವನದಲ್ಲಿ ಎಂದಿಗೂ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಬೇಕಾಗಿಲ್ಲ. ನೀವು ಕೂಡ ಆರ್ಥಿಕ ಬಿಕ್ಕಟ್ಟಿನಿಂದ ಹೊರಬರಲು ಬಯಸಿದರೆ ಈ ವಾಸ್ತು ಕ್ರಮಗಳ ಬಗ್ಗೆ ಈಗ ವಿವರವಾಗಿ ತಿಳಿಸಿಕೊಡುತ್ತೇನೆ. ಶುಕ್ರವಾರದಂದು ನಿಮ್ಮ ಮನೆಯ ಪೂಜಾ ಸ್ಥಳದಲ್ಲಿ ಶ್ರೀಯಂತ್ರವನ್ನು ಇರಿಸಿದರೆ ಲಕ್ಷ್ಮೀದೇವಿಯ ಆಶೀರ್ವಾದವು ನಿಮ್ಮ ಮೇಲೆ ಇರುತ್ತದೆ. ಆದರೆ ಇಲ್ಲೊಂದು ನಿಯಮವಿದೆ, ನೀವು ಶ್ರೀಯಂತ್ರವನ್ನು ಸರಿಯಾಗಿ ಇಡಬೇಕು. ಅರ್ಹ ಪಂಡಿತರಿಂದ ನೀವು ಯಂತ್ರವನ್ನು ಸ್ಥಾಪಿಸಿದರೆ ಅದು ಹೆಚ್ಚು ಮಂಗಳಕರವಾಗಿರುತ್ತದೆ. ಶ್ರೀಯಂತ್ರದ ಪ್ರಭಾವದಿಂದ ನಿಮ್ಮ ಮನೆಯಲ್ಲಿ ಸಂತೋಷ ಉಕ್ಕಿ ಹರಿಯಲಿದೆ ಮತ್ತು ಹಣಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ. ಇದರೊಂದಿಗೆ ನೀವು ವೃತ್ತಿ ಮತ್ತು ವ್ಯವಹಾರಗಳಲ್ಲಿ ಒಳ್ಳೆಯ ಫಲಿತಾಂಶಗಳನ್ನು ಪಡೆಯಲು ಪ್ರಾರಂಭಿಸುತ್ತೀರಿ. ಮತ್ತೊಂದು ವಿಷಯ ಏನಂದರೆ ನೋಡಿ ವೀಕ್ಷಕರೇ, ಲೋಹದ ಆಮೆ. ಹೌದು ವೀಕ್ಷಕರೇ, ನೋಡಿ, ಶುಕ್ರವಾರದಂದು ಲೋಹದ ಆಮೆಯನ್ನು ಮನೆಗೆ ತಂದು ಉತ್ತರ ಅಥವಾ ವಾಯುವ್ಯ ದಿಕ್ಕಿನಲ್ಲಿ ಇಟ್ಟರೆ ಅದೃಷ್ಟ ಹೆಚ್ಚುತ್ತದೆ. ಲೋಹದ ಆಮೆಯನ್ನು ಮನೆಯಲ್ಲಿಟ್ಟುಕೊಳ್ಳುವುದರಿಂದ ನೀವು ಜೀವನದಲ್ಲಿ ಅನೇಕ ಮಂಗಳಕರ ಫಲಿತಾಂಶಗಳನ್ನು ಪಡೆಯಬಹುದು. ಲೋಹದ ಆಮೆಯ ಮಕ್ಕಳು ಉತ್ತಮ ಆರೋಗ್ಯ ಮತ್ತು ಶಿಕ್ಷಣಕ್ಕಾಗಿ ಯಶಸ್ವಿ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಆಮೆಯು ವಿಷ್ಣುವಿಗೆ ಸಂಬಂಧಿಸಿದೆ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಮನೆಯಲ್ಲಿ ಆಮೆಯನ್ನು ಇಟ್ಟುಕೊಳ್ಳುವುದರಿಂದ ನೀವು ಲಕ್ಷ್ಮೀದೇವಿ ಮತ್ತು ವಿಷ್ಣುವಿನ ಆಶೀರ್ವಾದವನ್ನು ಪಡೆಯುತ್ತೀರಿ. ಮತ್ತೊಂದು, ಲಕ್ಷ್ಮೀ ಫೋಟೋ ಇರಿಸಿ ಮನೆಯಲ್ಲಿ ಲಕ್ಷ್ಮೀದೇವಿಗೆ ಪೂಜೆ ಮಾಡಿ. ವಾಸ್ತು ಪ್ರಕಾರ ನೀವು ಲಕ್ಷ್ಮಿಯ ಪ್ರತಿಮೆ ಅಥವಾ ಫೋಟೋವನ್ನು ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಈ ದಿಕ್ಕಿನಲ್ಲಿ ಲಕ್ಷ್ಮೀದೇವಿಯ ಫೋಟೋವನ್ನು ಪ್ರತಿಷ್ಠಾಪಿಸುವುದರಿಂದ ಜೀವನದಲ್ಲಿ ನಿಮಗೆ ದೇವಿಯ ಆಶೀರ್ವಾದ ಲಭಿಸಲಿದೆ. ಆದರೆ ಕುಳಿತುಕೊಂಡಿರುವ ಲಕ್ಷ್ಮೀ ಫೋಟೋ ಹಾಕಬೇಕು ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಮನೆಯಲ್ಲಿ ತಾಯಿ ನಿಂತಿರುವ ಫೋಟೋ ಹಾಕುವುದು ಶುಭವಲ್ಲ. ಅಂತಹ ಫೋಟೋ ಹಾಕುವುದರಿಂದ ಹಣ ಹೆಚ್ಚು ಕಾಲ ಉಳಿಯುವುದಿಲ್ಲ. ಮತ್ತೊಂದು ವಿಷಯ ನೋಡೋದಾದರೆ ನೋಡಿ ವೀಕ್ಷಕರೇ, ಲೋಹದ ಪಿರಮಿಡ್. ಹೌದು ವೀಕ್ಷಕರೇ, ಪಿರಮಿಡನ್ನು ಮನೆಗೆ ತರುವುದು ವಾಸ್ತುಶಾಸ್ತ್ರದಲ್ಲಿ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಶುಕ್ರವಾರ ನೀವು ನಿಮ್ಮ ಮನೆಯಲ್ಲಿ ಸ್ಫಟಿಕ ಅಥವಾ ಲೋಹದ ಪಿರಮಿಡನ್ನು ತಂದಿಡಬಹುದು. ನಂಬಿಕೆಗಳ ಪ್ರಕಾರ ಪಿರಮಿಡನ್ನು ಮನೆಗೆ ತರುವುದರಿಂದ ಲಕ್ಷ್ಮೀ ದೇವಿಯು ಹೆಚ್ಚು ಸಂತೋಷ ಪಡುತ್ತಾಳೆ. ಪಿರಮಿಡ್ನ ಪರಿಣಾಮವು ನಿಮ್ಮ ಜೀವನದಲ್ಲಿ ಆರ್ಥಿಕ ಸಮೃದ್ಧಿಯನ್ನು ತರುತ್ತದೆ ಮತ್ತು ನಿಮ್ಮ ಸಂಗ್ರಹವಾದ ಸಂಪತ್ತು ಕೂಡ ಹೆಚ್ಚಾಗಲು ಪ್ರಾರಂಭಿಸುತ್ತದೆ. ನೋಡಿ ವೀಕ್ಷಕರೇ, ಮತ್ತೊಂದು ವಿಷಯ ನೋಡಿದರೆ ನೆಲಕ್ಕೆ ಬಿಳಿ ಬಣ್ಣದ ರಂಗೋಲಿ. ವಾಸ್ತು ಪ್ರಕಾರ ನೀವು ಪಶ್ಚಿಮಾಭಿಮುಖ ಮಾಡಿ ಕೋಣೆಯಲ್ಲಿ ನೆಲಕ್ಕೆ ಬಿಳಿ ಬಣ್ಣದ ರಂಗೋಲಿ ಹಾಕಿದರೆ ನಿಮ್ಮ ಜೀವನದಲ್ಲಿ ಎಂದಿಗೂ ಸಂಪತ್ತಿನ ಕೊರತೆ ಇರುವುದಿಲ್ಲ. ಲಕ್ಷ್ಮೀದೇವಿಯ ಆಶೀರ್ವಾದವು ನಿಮ್ಮ ಮೇಲಿರುತ್ತದೆ. ನಿಮ್ಮ ಸಂಪತ್ತು ದಿನದಿಂದ ದಿನಕ್ಕೆ ಹೆಚ್ಚಾಗಲು ಪ್ರಾರಂಭಿಸುತ್ತದೆ. ಆದರೆ ಈ ದಿಕ್ಕಿನ ನೆಲದ ಮೇಲೆ ನೀವು ಹೆಚ್ಚು ಕರಕುಶಲತೆಯನ್ನು ಮಾಡಬಾರದು. ಒಟ್ಟಾರೆ ನೆಲವು ಹೆಚ್ಚು ಬಿಳಿ ಮತ್ತು ಸ್ಪಷ್ಟವಾಗಿ ಇದ್ದಷ್ಟು ಹೆಚ್ಚು ಹಣ ನಿಮ್ಮ ಜೀವನದಲ್ಲಿ ಬರುತ್ತದೆ. ನೋಡಿ ವೀಕ್ಷಕರೇ, ಶುಕ್ರವಾರದಂದು ನೀವು ಈ ಪ್ರಯತ್ನಗಳನ್ನು ಪಟ್ಟರೆ ನಿಮ್ಮ ಮನೆಯಲ್ಲಿ ಈ ರೀತಿ ಪೂಜೆಗಳನ್ನು ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಎಂದಿಗೂ ಬರುವುದಿಲ್ಲ. ಯಾಕೆಂದರೆ ಲಕ್ಷ್ಮೀದೇವಿಯು ಒಲಿದು ನಿಮ್ಮ ಮನೆಗೆ ಬರುತ್ತಾಳೆ. ನೋಡಿ ವೀಕ್ಷಕರೇ, ಶುಕ್ರವಾರ ಈ ಪೂಜೆಗಳನ್ನು ಈ ವಸ್ತುಗಳನ್ನಿಟ್ಟು ಪೂಜೆ ಮಾಡುವುದರಿಂದ ನಿಮಗೆ ಅದೃಷ್ಟವೊಂದು ಬರುತ್ತದೆ. ನೋಡಿ ವೀಕ್ಷಕರೇ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.